ಅರವಿಂದ್ ಮೊದಲ ಬಾರಿಗೆ ಮಂಜರಿಯನ್ನು ನೋಡಿದಾಗಲೇ ಅವಳ ಕಣ್ಣುಗಳಲ್ಲಿ ಏನೋ ಮಾಯೆ ಇದೆ ಎಂದು ಭಾಸವಾಯಿತು. ದಿನದಿಂದ ದಿನಕ್ಕೆ ಅವರ ಸ್ನೇಹ ಗಾಢವಾಯಿತು. ಪ್ರತಿ ಸಂಜೆ ಇಬ್ಬರೂ ಕಾಲೇಜು ಮುಗಿದ ನಂತರ ಲೈಬ್ರರಿಯ ಹಳೆಯ ತೋಟದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಮಾತುಗಳ ಮಧ್ಯೆ ನಿಶ್ಶಬ್ದ ಕ್ಷಣಗಳು ಬರುವಾಗ ಅವರ ಹೃದಯಗಳು ಮಾತ್ರ ಮಾತಾಡುತ್ತಿದ್ದವು. ಒಂದು ಸಂಜೆ ಮಳೆ ಬರುತ್ತಿತ್ತು. ಮಂಜರಿ ಹಾಸ್ಯವಾಗಿ, "ನೀನು ಹೀಗೆ ನೆನೆಸಿಕೊಂಡರೆ ಜ್ವರ ಬರುತ್ತೆ" ಎಂದು ಹೇಳಿದಾಗ ಅರವಿಂದ್ ಅವಳತ್ತ ತಿರುಗಿ ಅವಳ ನೆನೆದ ಕೂದಲನ್ನು ಬದಿಗೆ ಸರಿಸಿದ. ಆ ಸ್ಪರ್ಶವೇ ಅವಳ ಮನದಲ್ಲಿ ಏನೋ ಕಂಪನ ಮೂಡಿಸಿತು. ಇಬ್ಬರ ಕಣ್ಣುಗಳು ಕಣ್ಣುಗಳನ್ನು ಸೇರಿಕೊಂಡಾಗ ಜಗವೇ ಮೌನವಾಗಿದಂತಿತ್ತು. ಅವನು ನಿಧಾನವಾಗಿ ಅವಳ ಕೈ ಹಿಡಿದ. "ನಿನ್ನಿಲ್ಲದೆ ನನ್ನ ಜೀವನವನ್ನು ಊಹಿಸಲಾಗುವುದಿಲ್ಲ" ಎಂದು ಚುಪ್ಪಾಗಿ ಹೇಳಿದ. ಮಂಜರಿ ನಾಚಿಕೆಯಿಂದ ತಲೆಯನ್ನು ಕೆಳಗಿಳಿಸಿದರೂ ಹೃದಯದಲ್ಲಿ ಆ ಮಾತು ಚಿರಕಾಲಕ್ಕೆ ಹೂವಾಯಿತು. ಮಳೆ ತೀವ್ರವಾಗುತ್ತಿದ್ದಂತೆ ಇಬ್ಬರೂ ಒಟ್ಟಿಗೆ ಒಂದು ಹಳೆಯ ಶೆಡ್ಗೆ ಓಡಿದರು. ಹೊರಗೆ ಮಳೆ ಹನಿಗಳ ಧ್ವನಿ, ಒಳಗೆ ಹೃದಯಗಳ ನಾದ. ಮಂಜರಿ ತಲೆಯನ್ನು ಅರವಿಂದನ ಭುಜದ ಮೇಲೆ ನೆಟ್ಟಳು. ಅವನು ಅವಳನ್ನು ಹತ್ತಿರಕ್ಕೆ ತಂದುಕೊಂಡ. ಆ ಕ್ಷಣದಲ್ಲಿ ಮಾತುಗಳೇ ಅಗತ್ಯವಿರಲಿಲ್ಲ, ಅವರ ಮೌನವೇ ಪ್ರೀತಿಯ ಪರಾಕಾಷ್ಠೆ. ಅಂದು ಮಳೆ ಅವರಿಬ್ಬರ ಪ್ರೀತಿಯ ಸಾಕ್ಷಿಯಾದರು. ಇಬ್ಬರ ಹೃದಯಗಳು ಒಂದೇ ತಾಳದಲ್ಲಿ ಬಡಿದುಕೊಂಡವು. ಆ ದಿನದಿಂದ ಅವರ ಪ್ರೀತಿ ಮಳೆಯಂತೆ ಶಾಶ್ವತವಾಗಿ ಹರಿಯತೊಡಗಿತು. ಮತ್ತಷ್ಟು ಇಂತಹ ಇಂಟರೆಸ್ಟಿಂಗ್ ಸ್ಟೋರಿಗಳಿಗೆ ನಮ್ಮ ಚಾನೆಲ್ subscribe ಮಾಡಿ. ಧನ್ಯವಾದಗಳು.